ಓ, ಅಲ್ಲೇ ಇದ್ದಾರಾ? ಅವ್ರನ್ನ ಕಳ್ಸಿರಪ್ಪ ಅಲ್ಲಿ. ಇಲ್ಲಿ ನಮ್ಮ ಬಸ್ ಇನ್ನೊಂದು ನಾಯಕನು ಅಲ್ಲೇ ಇದ್ದಾನೆ. ಕೂತ್ಕೊಬಿಟ್ರು.
ನಾ ಹೇಳಿಲ್ವಾ ಕೂತ್ಕೋತಾರೆ ಅಂತ ನಿಂಗೆ ರಘು?
ಸರಿ ಹೇಳಿ ಅಣ್ಣ, ಅಲ್ಲಿ ಮುಂದ್ಗಡೆ ಫೋಟೋಗ್ರಾಫರ್ ಡಿಸ್ಟರ್ಬ್ ಮಾಡೋರು ಸಾಹೇಬ್ರನ್ನ ಒಂಚೂರು ಸ್ಟ್ಯಾಂಡಿಂಗ್ ನಿಲ್ಸಕ್ಕಾಗಲ್ಲ ಅಣ್ಣ.
ಏ ತೆಗಿಬೇಡನಪ್ಪ ನಿಮ್ಮವ್ರಿಗೆ, ಬಸ್ನವ್ರಿಗೆ
ಮುಂದ್ಗಡೆ ಬಸ್ಸಲ್ಲಿದ್ದೀವಿ ನಾವು.
ಏ ಬಸ್ನವ್ರಿಗೆ ಓಡಿಸ್ಬೇಡ ಅಂತ
ತೆಗಿಬೇಡ ನೋಡಿ.
ಸ್ವಲ್ಪ ಸ್ಟ್ಯಾಂಡಿಂಗ್
ಗುರು. ನನಗೆ ಇಲ್ಲ, ನೀವು ಅದು ಎರಡು ಫೋಟೋ ಹಾಕಾಗತ್ತೆ, ನಾನು ಏನು ಮಾಡೋಕ್ಕಾಗಲ್ಲ ಗುರು. ಹಾ ಬಾ, ಇಲ್ಲೇನಿದೆ ಅಲ್ಲಿ ಮಾತಾಡ್ಬೇಕಾಯ್ತದ ನೀನು.
ಯಾರಣ್ಣ ನಿನ್ನೆ ಯಾಕೆ ಸತಾಯಿಸ್ತಾರ ಅವನು?
ಅವ್ನು ರಾಹುಲ ಎಲ್ಲಿ ಹೋದ್ರು ನಮ್ಗೆ ನಿಂತ್ಕೊಳ್ಳೋಕ್ಕೂ ಜಾಗ ಕೊಡಲ್ಲ. ಆ ಕುಸ್ತಿಲ್ ಬಂದ ಕ್ಯಾಮ್ರಾನಲ್ಲಿ ತಲೆ ಕೊಡ್ದ.
ಇಲ್ಲೇನು ತೆಗಿಯಕ್ಕಾಗಲ್ಲ, ಇರ ಅಲ್ಲಿ ಜಾಸ್ತಿ ಬೆಳಕಿರೋ ನಿಲ್ಸ್ತಾ ಅವ್ರನ್ನ. ಏನು ಕಾಣ್ತಾನೆ ಇಲ್ಲ.
ಸರ್ ಎಸ್ಕರ್ಟ್ ಮುಂದೆ ಹೋಗಿ ಸರ್ ನೀವು.
ಏ ಎಸ್ಕಾರ್ಟ್ ಮುಂದೆ ಕಳಿಸ್ರಿ.
ಇಲ್ಲ ನೀವು ಮುಂದೆ ಹೋಗ್ಲೇಬೇಕು, ಇದ್ರೆ ನಾವು ಇಳಿದ್ಬಿಡ್ತೀವಿ ಈಗ.
ವಾ, ಏನು ಕಾಣಿಸ್ತಾ ಇಲ್ಲ ಅಲ್ಲಿ.
ಏನು ಕಾಣಲ್ಲ.
ಅಣ್ಣ ಬಸ್ಸಲ್ಲಿ ಲೆಫ್ಟಲ್ಲಿ ಹೋಗ್ತಾಳೆ ಅಣ್ಣ. ನಾವು ಸರ್ ಅಣ್ಣ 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 ದೂರ ದಯವಿಟ್ಟು.
ಏನ್ ಕಾಣ್ತಾ ಇದೆ ಗುರು ಅಲ್ಲಿ?
ಆಯ್ತು, ಬಸ್ ಕಾಣಿಸ್ತಾ ಇದೆ.
ಇವನು ರೈಟ್ ಹೋಗ್ಬೇಕು ಗುರು ಇವನು.
ನೀನ್ ಕ್ಯಾಮ್ರಾ ಅಡ್ಡ ಹಾಕ್ಬೇಡ ಅಣ್ಣ, ತಳ್ಬೇಡ.
ಡಿಪಾರ್ಟ್ಮೆಂಟ್ ಊರೆಲ್ಲ ಬೆಳಕು ಕೊಟ್ಟವ್ರೆ ಕೆಬಿ ಅವರು.
ನಿನ್ನ ನೋಡಿ ಎಷ್ಟು ತಳ್ಕೊಂಡ್ ಬಂದಿದ್ಯಾ ಗೊತ್ತಾ? ನಾನು ಕೂತ್ಕೊಂಡ್ ಬಂದ ಸಮಸ್ಯೆ ಆಗುತ್ತಲ್ವಾ?
Siddaramaiah ಮುಖಕ್ಕೆ ಬೆಳಕು ಕೊಟ್ಟಿಲ್ಲ. ಮೋದಿಗಾಗಿದ್ರೆ ಬೆಳಕೆಲ್ಲ ಕೊಟ್ಟಿರೋರು ಗೊತ್ತಾ?
ಸರ್ ಸಿಗ್ತಾ ಇಲ್ಲ ರವಿ, ಹೇಳಿ ದಯವಿಟ್ಟು ಪ್ಲೀಸ್. ಏ ಅವ್ರಿಗೆ ಹೇಳಿ ಅಪ್ಪ ಯಾರಿಗಾರು.
ಮರ ಒಡೆಯ ಕಡೆ ರೈಟ್ ಬನ್ನಿ, ಮರ ಒಡೆಯ ಕಡೆ ಲೆಫ್ಟ್ ಹೋಗಿ. ಆಯ್ತಾ? ಆದಷ್ಟು ಲೆಫ್ಟ್ಗೆ ಬನ್ನಿ, ಆದಷ್ಟು ಲೆಫ್ಟ್ಗೆ ಬನ್ನಿ.